Edens ನ್ಯೂಸ್ನ ಮುಸ್ಲಿಂಗೆ ಮಕ್ಮಲ್ ಶರೀಫರ ಚಾಟಿ ಸಂಚಿಕೆ 29 ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಚನಾ. ನಮ್ಮ ಜೊತೆಗೆ ಇದ್ದಾರೆ ಸಾಮಾಜಿಕ ಹೋರಾಟಗಾರರು, ಜೊತೆಗೆ RTI ಕಾರ್ಯಕರ್ತರಾದಂತಹ ಶರೀಫ್ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Yes madam.
Sir, ಈಗ ಕಳೆದ ಸಂಚಿಕೆಯಲ್ಲಿ ನಾವೊಂದು ಸೀರಿಯಸ್ ವಿಚಾರದ ಬಗ್ಗೆ ಮಾತಾಡಿದೀವಿ. ಅನ್ವರ್ ಮಾಪಡಿ ವರದಿ ಬಗ್ಗೆ ಮಾತಾಡ್ತಾ ಇದ್ರು. ಜಸ್ಟ್ ನೀವು ಅಂದ್ರೆ ಏನು ಅನ್ನೋದನ್ನ ಜನರಿಗೆ ತಿಳಿಸ್ಕೊಟ್ರಿ. ಈಗ ನನಗ್ ಬಂದಿದ್ದ ಡೌಟ್ ಇದು, <laughs> ನಾನು ಅದನ್ನ ಫಸ್ಟ್ ನಿಮಗೆ ಕೇಳ್ಬಿಡ್ತೀನಿ. ಈಗ ಪ್ರತಿಯೊಂದನ್ನು ಕೂಡ ನೀವು ಡಾಕ್ಯುಮೆಂಟ್ ಇಟ್ಕೊಂಡೇ ಮಾತಾಡ್ತಿದ್ದೀರಾ. ಅದರಲ್ಲೂ ಆ ಡಾಕ್ಯುಮೆಂಟ್ ನೋಡಿದ್ರೆ ಬೇರೆ ಪ್ರಶ್ನೆಗಳು ಬರಂಗೇ ಇಲ್ಲ, ಹಂಗ್ ಕ್ಲಿಯರ್ ಕಟ್ ಆಗಿರುತ್ತೆ. ಸೊ ನಿಮ್ ಡಾಕ್ಯುಮೆಂಟ್ಗಳು ಈಗ ಕೆಲವೊಂದು ಈಗ ನೀವು RTIಗೆ ಹಾಕಿದ್ರು ಕೂಡ ಸಿಗುತ್ತೆ, ಬಟ್ ಅದು ಕಷ್ಟ.
ಅದು ಕಷ್ಟ.
ಬಟ್ ಆ ಉಳಿದಂತ ಡಾಕ್ಯುಮೆಂಟ್ಗಳು, ಎಸ್ಪೆಷಲಿ ಈಗ ಅನ್ವರ್ ಮಾಪಡಿ ಇದ್ರ ಬಗ್ಗೆ ಡಾಕ್ಯುಮೆಂಟ್ಗಳು ಹೆಂಗ್ ಸಿಗ್ತಿದೆ ಶರೀಫ್ ಅವ್ರಿಗೆ ಅನ್ನೋದು ನನ್ನ ಪ್ರಶ್ನೆ.
ಒಂದು ಒಳ್ಳೆ ಕ್ವಶನ್, ಅಲ್ಹಮ್ದುಲಿಲ್ಲ. I want to make it clear. ಒಳ್ಳೆ ಟಾಪಿಕ್ ಬಂದಮೇಲೆ ಬರೋದು ಮುಂಚೆ ಕೇಳ್ಕೊಂಡಿದ್ದು. ಒಂದು 4-5 ತಿಂಗಳು, 4 ತಿಂಗಳ ಹಿಂದ್ಗಡೆನೆ ನಾನು ಅನ್ವರ್ ಮಾಪಡಿ ರಿಪೋರ್ಟ್ ಬಗ್ಗೆ ಕಲೆಕ್ಟ್ ಮಾಡಿದ್ದೆ ಬೇರೆ ಕಡೆಯಿಂದ, ಅಂದರೆ ಡಿಪಾರ್ಟ್ಮೆಂಟಿಂದಾನೆ. ಅಲ್ಲಿ ನೋಡ್ಕೊಂಡು ಹೋಗ್ತಾ ಇದ್ದೆ, ನೋಡ್ಕೊಂಡು ಹೋಗ್ತಾ ಇದ್ದೆ, ಇಲ್ಲ ಅಂತ ಇಲ್ಲ. ನೋಡ್ಕೊಂಡು ಹೋಗ್ತಾ ಇರೋದು ಟೈಮ್ನಲ್ಲಿ ನಾನು ಫುಲ್ ಕನ್ಫ್ಯೂಷನ್ ಹಾಕ್ಕೊಂಡು, ಅಂದರೆ ಇನ್ಫಾರ್ಮೇಷನ್ ನಾನು ನೋಡ್ಕೊಂಡು ನಾನು I was also shocked, ಏನು ಹಿಂಗಿದೆಯಲ್ಲ ಎಲ್ಲ ಡಾಕ್ಯುಮೆಂಟ್ಸು ಅಂತ. ಆ ಟೈಮ್ನಲ್ಲಿ ಒಂದು ತಿಂಗಳ ಹಿಂದ್ಗಡೆ, ಇವತ್ತಿಂದ ಒಂದು ತಿಂಗಳ ಹಿಂದ್ಗಡೆ ಸಮ್ XYZ ನಿಮ್ಮ ಮೀಡಿಯಾ ಫೆಟರ್ನಿಟಿಯಿಂದ ನಮ್ಮ ತನ್ವೀರ್ ಸೇಠ್ ಸಾಹೇಬ್ರ ಮನೆಗೆ ಅಟೆಂಡ್ ಆಗ್ತಾರೆ ಯಾವುದೋ ಒಂದು ಇಶ್ಯೂನಲ್ಲಿ. ಅಲ್ಲಿ ಒಂದು ಹೇಳಿಕೆ ತಗೊಳ್ತಾರೆ ಅವ್ರದ್ದು, ಏನೋ ಹೇಳಿಬಿಟ್ಟು XYZ comment ಎಲ್ಲ ಹೋಗ್ತದೆ ಅಲ್ಲಿ. ಆ ಕಮೆಂಟ್ನಲ್ಲಿ ನಮ್ಮ ತನ್ವೀರ್ ಸೇಠ್ ಸಾಹೇಬರು ಶಾಸಕರು ಆ ಹೇಳಿಕೆನಲ್ಲಿ ಒಂದು ಕಮೆಂಟ್ ಕೊಡ್ತಾರೆ. ಏನು ಕೊಡ್ತಾರೆ? ಅನ್ವರ್ ಮಾಪಡಿ ಅಂತ ಮೆನ್ಷನ್ ಮಾಡಲ್ಲ ಎಲ್ಲೂ. ಅನ್ವರ್ ಮಾಪಡಿ ಅಂತ ಹೇಳಲ್ಲ. ಬಟ್ ನಾನು ನಮ್ಮಪ್ಪ, ನಾನು ನಮ್ಮ ಫಾದರ್, ಅಪ್ಪ ಮೀನ್ಸ್ ಬೇಡ, ಒಳ್ಳೇದು ಇದ್ದಿಲ್ಲ, ಫಾದರು, ನಾನು ನಮ್ಮ ಫಾದರು ಒಂದು ಕಡೆಯಿಂದ ಪೂಜೆ ಮಾಡ್ದಂಗೆ, ಪ್ರಾರ್ಥನಾ ಮಾಡ್ದಂಗೆ ಜನ ಸೇವೆ ಮಾಡಿರೋದು ಅಂತಾರೆ. ಹೆಂಗಿದೆ ನೋಡಿ. ನಾನು ನಮ್ಮಪ್ಪ ಅವರು ಪ್ರಾರ್ಥನೆ ಮಾಡ್ದಂಗೆ, ಹೆಂಗ್ ವಿ ವರ್ಷಿಪ್, ಪ್ರಾರ್ಥನೆ ಮೀನ್ಸ್ ಗೊತ್ತಾಗುತ್ತೆ, how we worship, ಆ ರೀತಿಯಿಂದ ಜನ ಸೇವೆ ಮಾಡಿರೋದು ಅಂತಾರೆ. ಸೊ ಮುಂದ್ಗಡೆನವರು ಏನೋ ಕೇಳೋದು ಮುಂಚೆ ನಾನು ಆ ಕೇಳ್ಕೊಂಡು ನಾನು ಶಾಕ್ನಲ್ಲಿ ಆಗ್ಬಿಡ್ತೀನಿ. ಏನಪ್ಪ ಹಿಂಗೆ ಹೇಳ್ತವ್ರೆ, ನಾನು ಅನ್ವರ್ ಮಾಪಡಿ ರಿಪೋರ್ಟ್ ಹಿಂಗೆ ನೋಡ್ತಾ ಇದ್ದೀನಿ, ಇವ್ರು ನೋಡಿದ್ರೆ ಮಾಪಡಿ ಹೆಸರು ತಗೊಳ್ಳಲ್ಲ, ಹಿಂಗೆ ಹೇಳ್ತವ್ರೆ ಅಂತ ಹೇಳಿ ಕೇಳಿ ಆ ಕನ್ಫ್ಯೂಷನ್ನಲ್ಲಿ ಇರೋದು ಟೈಮ್ನಲ್ಲಿ ಒಂದು 30-40 ಸೆಕೆಂಡ್ಸ್ನಲ್ಲಿ ಲೋಕಾಯುಕ್ತನು ನಮಗೆ ಕ್ಲೀನ್ ಚಿಟ್ ಕೊಟ್ಬಿಟ್ಟವ್ರೆ ಅಂತಾರೆ.
ಹಾ, ಓಕೆ, ಅವ್ರ ಬಾಯಲ್ಲಿ ಬಂದಿದ್ದೆ ಹೇಳಿಕೆ ಇದು.
ಹೇಳಿಕೆ ಅದು.
ಓಕೆ.
ಅರೆ ರೇ ರೇ, ಒಂದ್ ಕಡೆ ಇವರು ಸರ್ವ್ ಮಾಡಿರೋದು, ವರ್ಷಿಪ್ ಮಾಡಿರೋದು ಹೆಂಗೆ ಅಂತ ಅದು ತೋರಿಸ್ತಾರೆ. ಎರಡನೇ ಸೆಕೆಂಡ್ಸ್ನಲ್ಲಿ ಲೋಕಾಯುಕ್ತನು ನಮಗೆ ಕ್ಲೀನ್ ಚಿಟ್ ಕೊಟ್ಟವ್ರೆ ಅಂತಾರೆ. Then I was very much confused. ಲೋಕಾಯುಕ್ತನವರು ಇವ್ರಿಗೆ ಯಾವ ಕೇಸ್ಗೆ, ಯಾವ ಸಂಬಂಧಪಟ್ಟಿದ್ದು ಕೇಸ್ಗೆ ಇವ್ರಿಗೆ ಕ್ಲೀನ್ ಚಿಟ್ ಕೊಟ್ಟವ್ರೆ?
ಅನ್ನೋದು ಅಫ್ಕೋರ್ಸ್ ಆಗುತ್ತೆ.
ಕನ್ಫ್ಯೂಷನ್ ಆಗ್ತದೆ ಇಲ್ಲ? ಯಾಕಂದ್ರೆ ಇವರು ಅನ್ವರ್ ಮಾಪಡಿ ಅಂತ ಹೆಸರು ತಗೊಳ್ಳಲ್ಲ.
ಹ್ಮ್ ಹ್ಮ್
ಭಾಳ ಬ್ರಿಲಿಯಂಟ್ ರಿಪ್ಲೈ
ಹ್ಮ್
ಇದೇ. ಹೇಳಿಕೆ ತೆಗ್ದು ಮಡಗಿದ್ದೀನಿ, ಅಷ್ಟೊಂದು ಸುಲಭಗೆ ಇದು ಮಾಡೋಕ್ಕಾಗಲ್ಲ.
ಹ್ಮ್ ಓಕೆ.
ಹೇಳಿಕೆ ತೆಗ್ದಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಏನಪ್ಪ ಹಿಂಗೆ? ಆಮೇಲೆ ನಾನು ಸುಮಾರು ಜನ ಹತ್ರ ಚರ್ಚೆ ಮಾಡ್ತೀನಿ, ಇದು ಏನದು, ಯಾರ ಹತ್ರ, ಯಾವ ಕೇಸ್ನಲ್ಲಿ ಇವರು ಲೋಕಾಯುಕ್ತ ಹತ್ರ ಹೋಗಿದ್ರು, ಯಾಕೆ ಇವ್ರಿಗೆ ಕ್ಲೀನ್ ಚಿಟ್ ಕೊಟ್ಟರು ಅಂತ ಸುಮಾರು ಚರ್ಚೆ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಸುಮಾರು ಚರ್ಚೆ ಆಗಿ ಕನ್ಫ್ಯೂಷನ್ ಸಿಗ್ನಲ್ಸ್ ಬರ್ತದೆ.
ಹ್ಮ್ ಹ್ಮ್
then ಇಲ್ಲಲ್ಲ, ಅನ್ವರ್ ಮಾಪಡಿ ಸರ್ಗೇನ ಮಾತಾಡಬೇಕು ಇದು ಅಂತ ಹೇಳಿಬಿಟ್ಟು ಅವ್ರಿಗೆ ಫೋನ್ ಮಾಡ್ತೀನಿ.
ಹ್ಮ್ ಓಕೆ.
ಫೋನ್ ಮಾಡ್ತೀನಿ ನಾನು.
ಹ್ಮ್
ಮೇಡಮ್, ಆಶ್ಚರ್ಯ, ಫಸ್ಟ್ ಟೈಮ್ ರಿಂಗ್ ಮಾಡೋದು, ಥರ್ಡ್ ಯಾ ಫೋರ್ತ್ ರಿಂಗ್ಗೆ ಫೋನ್ ತೆಗಿತಾರೆ.
ಹ್ಮ್ ಹ್ಮ್ ಓಕೆ.
ಫೋನ್ ತೆಗ್ದು "How are you, Mister Aleem?"
ಹ್ಮ್
ಅಂತಾರೆ.
ಓಕೆ.
ನಾನು ಇನ್ನೂ ಶಾಕ್ ಆಗ್ಬಿಡ್ತೀನಿ.
<laughs> ಹಾಂ ಹಾಂ
"ಸರ್, how sir?" ಅಂತೀನಿ. ಹಾಂ, "I have your information.
Okay.
ಏನೇನು ಮಾಡ್ತಾ ಇದ್ದೀರಿ, ಏನೇನು ನೋಡ್ತಾ ಇದ್ದೀರಿ, ಎಲ್ಲ ನೋಡ್ತಾ ಇದ್ದೀನಿ ನಾನು ನಿಮಗೆ, ನಿಮ್ಮ ಬಗ್ಗೆ ಎಲ್ಲ ನೋಡಿದ್ದೀನಿ" ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಭಾಳ ಖುಷಿ ಆಯಿತು ಸರ್, ಹಿಂಗೆ ಹಿಂಗೆ ಅಂತ ಹೇಳಿ ವೆಲ್ ಆ್ಯಂಡ್ ವಿಶ್ ಕೇಳ್ಕೊಂಡು, "I want to meet you, sir" ಅಂತೀನಿ.
ಹ್ಮ್ ಹ್ಮ್ ಹ್ಮ್
"Yeah, you are welcome, ಬಂದುಬಿಡಿ" ಅಂತಾರೆ.
ಹ್ಮ್
ಒಂದು 4, 5, 8 ದಿವಸದಲ್ಲಿ ಹೋಗ್ತೀನಿ.
ಓಕೆ.
ಹೋಗ್ತೀನಿ, ಮನೆಗೆ ಹೋಗ್ತೀನಿ.
ಹ್ಮ್
ಸುಮಾರು ಅಲ್ಹಮ್ದುಲಿಲ್ಲ ಒಂದು 3 ಗಂಟೆ ಟೈಮ್ ಕೂತಿರ್ತೀನಿ.
ಓಕೆ.
ಡೀಟೇಲಾಗಿ ವಿಸ್ತಾರವಾಗಿ ಎಲ್ಲ ಹೇಳ್ತಾರೆ.
ಹ್ಮ್
ನನಗೆ ಏನಿಲ್ಲ ಡಾಕ್ಯುಮೆಂಟ್ ಸಿಕ್ಕಿತ್ತು, ಅದರಿಂದ ಸಫಿಷಿಯೆಂಟ್ ಡಾಕ್ಯುಮೆಂಟ್ಸ್ ಕೊಡ್ತಾರೆ.
ಹ್ಮ್ ಹ್ಮ್ ಓಕೆ.
ಕೊಡ್ತಾರೆ.
ಅವರೇ ಕೊಡ್ತಾರೆ.
ಕೊಡ್ತಾರೆ, ಅಲ್ಹಮ್ದುಲಿಲ್ಲ.
ಹ್ಮ್
ಹಿಂಗೆ ಹಿಂಗೆ ಹಿಂಗಿಂದ ಎಲ್ಲ ತೋರಿಸ್ತಾರೆ.
ಹ್ಮ್
ಅವ್ರಿಗೆ ಯಾರ್ಯಾರು ಕಾನ್ಫಿಡೆನ್ಸ್ನಲ್ಲಿ ಇದ್ದಾರೆ ಅವ್ರ ಜೊತೆಯಲ್ಲಿ, ಅವ್ರಿಗೂ ಲಿಂಕ್ ಮಾಡಿ ಕೊಡ್ತಾರೆ.
ಹ್ಮ್ ಓಕೆ.
ಅಲೀಮ್ಗೆ ಸ್ವಲ್ಪ ಗೈಡ್ ಮಾಡಿ ಅಂತಲೂ ಹೇಳ್ತಾರೆ.
ಓಕೆ.
ಭಾಳ ಖುಷಿ ಪಡ್ಕೊಂಡು ಬರ್ತೀವಿ.
ಹ್ಮ್
ಡಾಕ್ಯುಮೆಂಟ್ಸು ಕಲೆಕ್ಟ್ ಮಾಡ್ಕೊಂಡು ಬರ್ತೀವಿ.
ಹ್ಮ್
ಆವಾಗ ನಮಗೆ ಇವಾಗ ಕೇಳಿ ನಮ್ಮ ಪ್ರತಾಪ್ ಸಿಂಹ ಸಾಹೇಬ್ರೆ, ಇದೆಲ್ಲ ನಾನು ಮಾಡಬೇಡ್ದಾಗಿತ್ತು, ಇದೆಲ್ಲ ನಿಮ್ಮ ಪಾರ್ಟಿನವರು ನೀವು ನೋಡ್ಬೇಕು,
ಮಾಡ್ಬೇಕಿತ್ತು, ನೀವು ಮಾಡ್ಬೇಕಿತ್ತು, ಅದನ್ನ ನೀವು ಮಾಡ್ತಾ ಇದ್ದೀರಾ.
<laughs>
ಓಕೆ,
let it be ಒಂದು ನಮ್ಮ ex-MP ಅವ್ರಿಗೆ ಈ ಇನ್ಫಾರ್ಮೇಶನ್. ನೀವು ಅಲ್ಲಿಂದ ಎಲ್ಲ ಕಲೆಕ್ಟ್ ಮಾಡಿ ನೀವು ಬಯಲ್ ಮಾಡಬೇಕಾಗಿದ್ದಿದ್ದೆಲ್ಲ.
ಹೌದು,
ನಾನಿಲ್ಲ ಮಾಡಬೇಕಾಗಿದ್ದಿದ್ದು. It is your duty.
ಹೌದು, ಅಪೋಸಿಷನ್ ಅಂತ ಅಂದ ಮೇಲೆ ಈಗ ಏನು ಪಕ್ಷ ಇರುತ್ತೆ ಅವ್ರದ್ದು ತಪ್ಪುಗಳನ್ನ ಕಂಡಿಡಿಬೇಕು, ಇವ್ರುಗಳು ಜನಕ್ಕೆ ಹೆಲ್ಪ್ ಆಗ್ಬೇಕು ಅಂತ ತಪ್ಪುಗಳನ್ನ ಕಂಡಿಡಿಯೋದೇ ನನ್ನ ಪ್ರಕಾರ ವಿರೋಧ ಪಕ್ಷದವರ ಕೆಲಸ. ಆದ್ರೆ ಇಲ್ಲಿ ಅದು ಯಾವ ಕೆಲಸಗಳು ಆಗ್ತಾ ಇಲ್ಲ ಅನ್ನೋದು ಒಂದು ಬೇಸರದ ಸಂಗತಿ. ಅಂದ್ರೆ ವಿರೋಧ ಪಕ್ಷದವರು ಅಂತ ಕೂತಿದ್ದಾರೆ.
ಅಂದ್ರೆ ಒಂದು ಇವಾಗ ಮಧ್ಯ ಒಂದು ಉದಾಹರಣೆನೂ ಕೊಟ್ಬಿಡ್ತೀನಿ ಮೇಡಮ್. ಇದು ರಿಪೋರ್ಟ್ಸ್ ಎಲ್ಲ ನೋಡ್ಕೊಂಡು ಬರ್ತಾ ಇದ್ರೆ ಇವಾಗ ನಿಮ್ಮ ಸವಾಲ್ಗೆ ಇವಾಗ ತಕ್ಷಣ ಸ್ವಲ್ಪ what I am thinking is, ನಾವು ಚಿಕ್ಕವರು ಇರೋದು ಟೈಮ್ನಲ್ಲಿ 80s ಯಾ 90sನಲ್ಲಿ ನಾವು ಬಫರ್ ಸ್ಕ್ಯಾಮ್ಸ್ ಅಂತ ಕೇಳಿದ್ದು.
ಓಕೆ,
ಕೇಳಿದ್ದು ಏನೋ ನೋಡಿದ್ದೀವಿ ನಾವು ಹೆಂಗೆ ಹೆಂಗೆ ನಡೀತು ಅದು ಅಂತ. ಅದು ಒಂದು ಉದಾಹರಣೆ, ಅದು 1 ರೂಪಾಯಿದು ಸ್ಕ್ಯಾಮ್ ಇರ್ತಾ ಇದ್ರೆ 100 ರೂಪಾಯಿ ಸ್ಕ್ಯಾಮ್ ಇದು.
ಓಹ್, ಹಂಗೆ. ಓಕೆ, ಆಗ 80s 90s ಅಲ್ಲಿ 1 ರೂಪಾಯಿ ಸ್ಕ್ಯಾಮ್, ಈಗ 100 ರೂಪಾಯಿ ಸ್ಕ್ಯಾಮ್.
ಇಲ್ಲ ಅಲ್ಲ ಅಲ್ಲ, ಆ ಟೈಮ್ನಲ್ಲಿ ಆ ವ್ಯಾಲ್ಯೂಗೆನೆ ಅದು 1 ರೂಪಾಯಿ ಸ್ಕ್ಯಾಮ್ ಅಂತ ಇದ್ರೆ, ಇವಾಗ ವಕ್ಫ್ ಬೋರ್ಡ್ದು ಅನ್ವರ್ ಮಾಪಡಿದು ರಿಪೋರ್ಟು 100 ರುಪೀಸ್ದು ಸ್ಕ್ಯಾಮ್ ಇದು.
ಈಗ ಅದು 100. ಓಕೆ, ಓಕೆ,
1:100,
ಹ್ಮ್ ಹ್ಮ್ ಹ್ಮ್
1:100 ಟೈಮ್ಸ್ ಇದು.
100
ಅಷ್ಟೊಂದು ದೊಡ್ಡದು ಸ್ಕ್ಯಾಮ್ ಇದು. ಒಂದು ಉದಾಹರಣೆ ಕೊಡ್ತೀನಿ. ಯಾವಾಗ ಇವ್ರ ಹತ್ರ ನಾನು ಲೋಕಾಯುಕ್ತ ರಿಪೋರ್ಟ್ ಇಸ್ಕೊಂಡು ಬರ್ತೀನಿ, ಇವ್ರು ಹೇಳಿದ್ರಲ್ಲ ನಮಗೆ ಲೋಕಾಯುಕ್ತ ಕ್ಲೀನ್ ಚಿಟ್ ಕೊಟ್ಬಿಟ್ಟವ್ರೆ ಅಂತ, ಎಲ್ಲ ನೋಡ್ತೀವಿ, ಅದೇನು ಕ್ಲೀನ್ ಚಿಟ್ ಕೊಟ್ಟವ್ರೆ ನೋಡೋಣ ಅಂತ ನೋಡಿದರೆ 9,86,000.
ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ,
ಯಾರ ಅಕೌಂಟ್ಗೆ ಹೋಗೈತೆ ಸ್ವಲ್ಪ ನೋಡಿ ಮೇಡಮ್.
ಅಲ್ಲ, ನನ್ನ ಹತ್ರ ಅವ್ರದ್ದು ಅಕೌಂಟ್ ನಂಬರ್ ಇಲ್ಲ ಸರ್ ನೋಡೋಕ್ಕೆ.
ಇಲ್ಲ, ಒಂದ್ಸಲಿ ನೋಡಿ ಗೊತ್ತಾಗ್ತದೆ ಇದು.
ಅಲ್ಲ, ನಾನು ನೀವು ಹೇಳಿದ್ರಲ್ಲ ಅವ್ರಿಗೆ ಫೋನ್ ಮಾಡಿ ಕೇಳ್ತೀನಿ, ಅವ್ರ ಅಕೌಂಟಿಗೆ ಬಂದಿದ್ರೆ ಅವರು ನನಗೆ ಬೇಕಾದ್ರೆ ನನಗೂ ಅರ್ಧ ಕೊಡ್ಲಿ, ಬೇಜಾರು.
ಒಂದ್ಸಲಿ ಕೇಳಿ ಹೆಂಗಿದೆ ಅಂತ. ಹೌದಾ? ಇಲ್ಲ, ಈಸ್ಕೊಳ್ಳೋದು ಪ್ರಶ್ನೆ ಆಮೇಲೆ ಇರಲಿ. 9,86,000 ಚಿಲ್ಲರೆ ದುಡ್ಡು
9,86,000 ಓಕೆ, 86, 1986 6 ಅಲ್ಲಿ 9,86,000 ದುಡ್ಡು
86ನಲ್ಲಿ. 1986 ಪರ್ಸನಲ್ ಅಕೌಂಟ್ಗೆ ಹೋಗೈತೆ.
Okay, personal account.
ಇವಾಗ ನಾನು ಕೇಳ್ಕೊಳ್ಳೋದು, ಯಾರಿಗೆ ನೀವು ಉಳಿಸಿದಿರಿ ಅವತ್ತು ಹೇಳ್ದಂಗೆ ಮಿಸ್ಟರ್ ಪ್ರತಾಪ್ ಸಿಂಹ ಸರ್, ಅವ್ರಿಗೆ ಒಂದ್ಸಲಿ ಕರೆ ಮಾಡಿ. 9,86,000 ಸಮಥಿಂಗ್ ಚಿಲ್ಲರೆ. ಆ ತಾರೀಕು ನಾನು ನಿಮ್ಮ ಹತ್ರ ಸರ್ ಮೇಡಮ್ ಹತ್ರ ಪೇಪರು ಕೊಟ್ಟಿರ್ತೀನಿ. ಯಾರ ಅಕೌಂಟ್ಗೆ ಹೋಗೈತೆ, ಯಾತಕ್ಕೆ ಹೋಗೈತೆ. 86ನಲ್ಲಿ ಇಯರ್ ಹೇಳ್ತಾ ಇದ್ದೀನಿ, ತಾರೀಕು ಇದೆ, ತಾರೀಕಿರಲಿ. 86ನಲ್ಲಿ ನೀವು ಯಾರಿಗೆ ಬಚಾಯಿಸ್ತಾ ಇದ್ದೀರಿ ಅಣ್ಣ ಅಂತ ಹೇಳಿ ಅವ್ರಿಗೆ ಒಂದು ಕರೆ ಮಾಡಿಬಿಟ್ಟು ಕೇಳಿ, ಯಾತಕ್ಕೆ ಹೋಗೈತೆ ಇದು ಅಂತ. ಲೋಕಾಯುಕ್ತ ಅವರು ಕ್ಲೀನಾಗಿ ಬರ್ದವ್ರೆ ಮೇಡಮ್.
ಆ ಥರ ಬರೆದಿದ್ದಾರೆ, ಬಟ್ ಅವ್ರ ಹೇಳಿಕೆ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ ಅಂತ. ಬ್ರಿಲಿಯಂಟ್ ಆನ್ಸರ್ ಸರ್, ನೀವು ಹೇಳೋ ಪ್ರಕಾರ.
Correct madam?
ಹೌದು.
ನಾನು ಹೇಳ್ತಾ ಇಲ್ಲ ಇದು.
ಅಲ್ಲ, ಅವ್ರು ಕೊಟ್ಟಿರೋದು ಬ್ರಿಲಿಯಂಟ್ ಆನ್ಸರ್ ಅಂದ್ರಲ್ಲ ನೀವು, ಸೊ ಅದನ್ನ ಹೇಳ್ತಾ ಇದ್ದೀನಿ.
ನಾನು ಹೇಳ್ತಾ ಇಲ್ಲ ಅಲಿಗೇಷನ್ನು. ಇಂತೆ ಡಾಕ್ಯುಮೆಂಟ್ಸ್ ಮಡಿಕೊಂಡು ನಾವು ಅಕಸ್ಮಾತ್ ನೋಡಕ್ಕೆ ಹೋದ್ರೆ ಮೇಡಮ್ ಏನೇನು ಮಾಡೋರೆ ಲೋಕಾಯುಕ್ತನವರು ಫೈನಲಿ. ಅದು ಒಂದೇ ನಾನು 9,86,000ದ್ದು ಹೇಳ್ತಾ ಇದ್ದೀನಲ್ಲ, ಅದು ಒಂದು ವಿಚಾರ. ಮಿಕ್ಕಿದ್ದು ವಾಲ್ಯೂಮ್ ನಂಬರ್ 11, ವಾಲ್ಯೂಮ್ ನಂಬರ್ 11 ಲೋಕಾಯುಕ್ತ ರಿಪೋರ್ಟ್ ಇದು. ವಾಲ್ಯೂಮ್ ನಂಬರ್ 11ನಲ್ಲಿ 7 ಆಸ್ತಿ ಇದೆ. 7 ಆಸ್ತಿ 7 ಕಮಿಟಿಗೆ ಸಂಬಂಧಪಟ್ಟಿದ್ದು ಮೈಸೂರು ಸಿಟಿಗೆ. ಅದು ಹೇಳ್ಬಿಡ್ತೀನಿ ಬ್ರೀಫ್ ಆಗಿ, ನೆಕ್ಸ್ಟ್ನಲ್ಲಿ ಹೇಳ್ತೀನಿ. ಇದು 9,86,000ದ್ದು ಇವ್ರ ಡೀಟೇಲ್ಸ್ ಹೇಳಿಕೆ ಕೊಳ್ಳಿ, ಇಲ್ಲಾಂದ್ರೆ ನೆಕ್ಸ್ಟ್ ವಿಡಿಯೋನಲ್ಲಿ ಯಾರ ಅಕೌಂಟ್ಗೆ ಹೋಯ್ತು, ಹೆಂಗ್ ಹೋಯ್ತು, ಯಾರ ಪರ್ಸನಲ್ ಬೆನಿಫಿಷಿಯರಿ ಅದು ಟ್ಯಾಲಿ ಮಾಡ್ಕೊಳ್ಳಿ.
ಇದೆಲ್ಲ ನೆಕ್ಸ್ಟ್.
1:100 ಅಂತ ಹೇಳಿದೆಲ್ಲ, 86,000, 86ನಲ್ಲಿ, 1986ನಲ್ಲಿ when it is 10 lakhs, ಇವತ್ತಿಂದು value ಅದು 10 ಕೋಟಿ, ಅದು 10 ಕೋಟಿ ಮೇಲೆ. Centre of the city ಅದು ಹೇಳ್ತಾ ಇದ್ದೀನಿ ಲ್ಯಾಂಡ್.
ಓಕೆ, ಕಳ್ಳನ ನಮ್ಮನೇಲೆ ಇಟ್ಕೊಂಡು ಅದೇನೋ ಹೇಳ್ತಾರಲ್ಲ, ಹಂಗಾಗ್ತಾ ಇದೆ ಇಲ್ಲಿ ನೀವು ಹೇಳ್ತಾ ಹೋದ್ರೆ ವಿಚಾರಗಳು.
ಫಸ್ಟು ಈದ್ಗಾ ಮೈದಾನ. ಸೆಕೆಂಡ್ ರಿಫೈಲ್ ಮುಸ್ಲಿಮಿನ್. ಥರ್ಡ್ ಮಸ್ಜಿದ್ ಬಾಗ್ಬಾನ್. ಆಮೇಲೆ ಸವರ್ಲೈನ್ mosque, Muslim boys orphanage, Muslim girls orphanage, ಅಂದೇಶಾವಲಿ ಮಕಾನ್. ಇದು ಏಳ್ದಿದೆ ಮೇಡಮ್. ಏನೇನು ಮಾಡೋರೆ ಏನೇನಿಲ್ಲ ಡೀಟೇಲ್ಸ್ ಆಗಿ ಎಲ್ಲ ವರದಿಯನ್ನು ಕೊಟ್ಟವ್ರೆ.
ಇಷ್ಟು 7 ಆಸ್ತಿಗಳದ್ದು ಡೀಟೇಲು.
7 ಆಸ್ತಿ ಇಲ್ಲ, ಈ 7 ಕಮಿಟಿಗೆ ಸಂಬಂಧಪಟ್ಟಿದ್ದು ಆಸ್ತಿ.
ಆಸ್ತಿ, ಓಕೆ.
ಈ 7 ಸಪ್ರೇಟ್ ಕಮಿಟೀಸ್ ಇದು.
ಕಮಿಟಿಗಳಿದೆ.
ಈ ಕಮಿಟೀಸ್ಗೆ ಸಂಬಂಧಪಟ್ಟಿದ್ದು ಆಸ್ತಿಗಳದ್ದು ವಿವರಗಳು ಇದು ಇಲ್ಲ, ಇಲ್ಲಿದೆ.
ಇಲ್ಲಿದೆ, ಓಕೆ.
ಅದ್ನಲ್ಲಿ ಒಂದು 9,86,000, ಒಂದು ಸಮಥಿಂಗ್ ಸಮಥಿಂಗ್ 35 ಪೈಸಾ.
ಓಕೆ, ಹತ್ತತ್ರ 10 ಲಕ್ಷ.
10 ಲಕ್ಷ ಅಂತ ಕೇಳ್ಕೊಳ್ಳೋಣ. ಇದು ಒಂದು ನಾನು ಹೇಳ್ತಾ ಇದ್ದೀನಿ ನೋಡಿ ಪ್ರತಾಪ್ ಸಿಂಹ ಸಾಹೇಬ್ರೆ, ಪರ್ಸ್ನಲ್ ಅಕೌಂಟ್ಗೆ ಹೋಗಿರೋದು ಇದು.
ಪರ್ಸನಲ್ ಅಕೌಂಟಿಗೆ.
ಪರ್ಸನಲ್ ಅಕೌಂಟ್ಗೆ.
ಅದು ಯಾಕೆ ಹೋಗಿದೆ, ಹೇಗೆ ಹೋಗಿದೆ, ಯಾವಾಗ ಹೋಗಿದೆ, ಎಲ್ಲವನ್ನು ಕೂಡ ಮುಂದಿನ ಯಾವ ದುಡ್ಡಿದು,
ಯಾವ ದುಡ್ಡಿದು, ಯಾವ ದುಡ್ಡಿದು, ಎಲ್ಲಿಂದ ಬಂತು, ಎಲ್ಲ ಇಲ್ಲಿದೆ.
ಎಲ್ಲಿಂದ ಬಂತು, ಎಲ್ಲ ಡಾಕ್ಯುಮೆಂಟ್ಸ್.
ಇದು ಮಡಿಕೊಂಡು ನೀವು ಹೇಳಬೇಕಾಗಿತ್ತು ಅವಾಗ. ನಾನು ಹೇಳೋದು ನಿಮಗೆ ಇಷ್ಟೇ, ಇದೆಲ್ಲ ನಾನು ಮಾಡೋದು ಕೆಲಸ, ನೀವು ಮಾಡಬೇಕಾಗಿತ್ತು.
ಹ್ಮ್ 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 ಹೌದು
ನೀವು ಹೋಗ್ದಂಗೆ ನೀವು ತರಿಸ್ಕೋಬೋದಾಗಿತ್ತು ಇದು.
ಹೌದು.
ನಾನು ಹೋಗ್ದಂಗೆ ನೀವು ಹೋಗೋಕ್ಕಲ್ಲಿ ಇಲ್ಲ.
ಹ್ಮ್ ಹ್ಮ್
ಅಲ್ಲಿ ಅವರು ಏನು ಚಾನ್ಸ್ ಕೊಡ್ತಾರೆ ಇಲ್ಲ ಅಂತ ನಾನು ಹೇಳಲ್ಲ.
ಹ್ಮ್
ಮೊನ್ನೆ ಸರ್ ಹೇಳ್ತಾಯಿದ್ರು, ನಮ್ಮ ಮನೆಗೆ ಯಾವ ಪೊಲಿಟಿಷಿಯನು ಬಂದಂಗಿಲ್ಲ ಅಂತ.
ಹ್ಮ್ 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 ಹ್ಮ್
ಅಲ್ಲಿಗೂ ದೇವರು ನಮಗೆ ಒಳ್ಳೆ ರೀತಿಯಿಂದ ಮರ್ಯಾದೆ ಕೊಟ್ಟು
ಹ್ಮ್
ಅವ್ರು ಕರೀಲಿಲ್ಲ ನನಗೆ, ನಾನು ಹೋಗಿರೋದು, ನಾನು ಹುಡಿಕೊಂಡು ಹೋಗಿರೋದು.
ನೀವೇ ಅದೇ ನೀವು ಹ್ಮ್
ಇವರು ಒಂದು ಕ್ವಶನ್ ಹೇಳಿದ್ರಲ್ಲ, ನಾನು ನಮ್ಮಪ್ಪ
ಹ್ಮ್ ಪ್ರಾರ್ಥನೆ ಜನರ ಸೇವೆ ಮಾಡಿದೆ ಅಂತ.
ಪ್ರಾರ್ಥನೆ ಮಾಡ್ದಂಗೆ ಜನಸೇವೆ ಮಾಡಿದ್ದೀರಿ ಅಂತ ಹೇಳಿದ್ರಲ್ಲ, ಆ ಕ್ವಶನ್ಗೆ ಹುಡಿಕೊಂಡು ಹೋಗಿದ್ದು ನಾನು.
ಹಾ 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 ಪ್ಲಸ್ ಕ್ಲೀನ್ ಚೀಟ್.
ಕ್ಲೀನ್ ಚೀಟ್ಗೆ ಆ ಕ್ವಶನ್ಗೆ ನಾನು ಹುಡಿಕೊಂಡು ಹೋಗಿದ್ದು.
ಅದಕ್ಕೆ ಡಾಕ್ಯುಮೆಂಟ್. ಹ್ಮ್ ಹ್ಮ್ ಅದಕ್ಕೆ ಬೇಕಾದ ಎಲ್ಲ ಉತ್ತರ ನಿಮಗೆ ಸಿಕ್ಬಿಟ್ಟಿದೆ.
ಅಲ್ಹಮ್ದುಲಿಲ್ಲಾ, ಪೂರ್ತಿ ಪೂರ್ತಿ ಕೊಟ್ಟವ್ರೆ, ಸಫಿಷಿಯಂಟ್ ಡಾಕ್ಯುಮೆಂಟ್ಸ್ ಕೊಟ್ಟವ್ರೆ, ಜಾಸ್ತಿ ಕೊಟ್ಟವ್ರೆ, ಫುಲ್ ಇನ್ಫಾರ್ಮೇಷನ್ ಕೊಟ್ಟವ್ರೆ.
ಹ್ಮ್ ಕೇಳಿದಕ್ಕಿಂತ ಜಾಸ್ತಿನೇ ಕೊಟ್ಟು ಕಳ್ಸಿದ್ದಾರೆ ಅನ್ಸುತ್ತೆ. ಹೇಳಿದ್ರಿ 3 ಗಂಟೆಗಳ ಕಾಲ ಸುದೀರ್ಘ ಚರ್ಚೆ ಮಾಡ್ದೋ ಅಂತ.
ಚರ್ಚೆ ಚೆನ್ನಾಗಿ, ನಾಷ್ಟಾನು ತಿಂಡಿನೂ ಮಾಡಿದ್ರು, ಚೆನ್ನಾಗಿ ಮಾತಾಡಿದ್ದೀವಿ.
ಹಾ ಹ್ಮ್ ಹ್ಮ್ ಮಾತಾಡಿದ್ದೀರ. ಹಾ
ಎಲ್ಲ ಕಾರ್ಡಿಯಲ್ ಅಟ್ಮಾಸ್ಫಿಯರ್ನಲ್ಲಿ ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟವ್ರೆ.
ಹ್ಮ್ ಹ್ಮ್ ಹ್ಮ್
ಸ್ಟ್ರಗಲ್ ಚೆನ್ನಾಗಿ ಮಾಡೋರೆ ಮೇಡಮ್. ಸಿನ್ಸಿಯರ್ ಸ್ಟ್ರಗಲ್ ಅಂತ ಹೇಳಿದ್ರೆ ನಾನು ಏನಂತ ಹೇಳೋಣ, ನಮ್ಮ ಥ್ರೂ my heart ದೇವರು ಇವ್ರಿಗೆ ಭಾಳ ಒಳ್ಳೆ ರೀತಿಯಿಂದ ಮಡಗಬೇಕು, ಇವ್ರಿಗೆ ಭಾಳ ಒಳ್ಳೆ ರೀತಿಯಿಂದ ಇವ್ರಿಗೆ ಎಲ್ಲ ಆರಾಮ ಮಾಡಬೇಕು.
ಹ್ಮ್ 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 ಹ್ಮ್
ಇಂಥವರು ಭಾಳ ಕಡಿಮೆ.
ಹ್ಮ್ ಈಗ ಅದೇ ಈಗ 3-4 ದಿನದಿಂದ ನಾವು ನೋಡ್ತಾ ಇದೀವಲ್ಲ ಅವರ ಹೇಳಿಕೆಗಳು ಎಷ್ಟು ಚರ್ಚೆ ಆಗ್ತಾ ಇದೆ, ಅವ್ರಗಳ ಮಾತುಗಳು ಅಂತ.
ಹ್ಞೂ ಹ್ಞೂ
ಸೊ ಈಗ ನೀವೇನು ಪ್ರತಾಪ್ ಸಿಂಹ ಅವ್ರಿಗೆ ಅಂದ್ರೆ ಅವ್ರು ಮಾಡ್ಬೇಕಾದ ಕೆಲಸವನ್ನ ನೀವು ಮಾಡ್ತಾ ಇದ್ರಿ
ಇಲ್ಲ ನಾನು
ಅಲ್ಲ, ಮಾಡ್ತಾ ಇದ್ರಿ.
ಅವ್ರು ಮಾಡಬೇಕಾಗಿತ್ತು ಇದು.
ಹೌದು, ಆದ್ರೆ ಅವರು ಮಾಡ್ತಾ ಇಲ್ಲ. ಅದು ಒಂದೀಗ ಜನರಿ.
ಒಂದು ಮಾಡ್ತಾನೂ ಇಲ್ಲ, ಒಂದು ಬಂದು ಯಾರಿಗೋ ಉಳ್ಸೋಕ್ಕೆ ಬೇರೆ ಬೇರೆ ಇನ್ಫಾರ್ಮೇಷನ್ ಇರೋದೇ ತೋರಿಸ್ತಾ ಇದ್ರೆ ಮೈಸೂರ್ದು ನೋಡ್ಕೊಳ್ಳೋಣ ನಾವು.
ಹ್ಮ್ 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 ಹೌದು, ಮೇನ್ ಈಗ ನಾವಿರೋದ್ರಿಂದ.
ನೀವು ಸ್ಟೇಟ್ ನೋಡಿ ಮೇಡಮ್, ಇವಾಗ ದೊಡ್ಡ ಮಾತು, ಇವಾಗ ನೀವು ಹೇಳಿದ್ದಕ್ಕೆ ದೊಡ್ಡ ಮಾತು ಆಡ್ಬಿಡ್ಬೇಕಾಗಿರ್ತದೆ, ನಾನು ದೊಡ್ಡ ಮಾತು ಆಡ್ತಾ ಇಲ್ಲ.
ಹ್ಮ್ ಹ್ಮ್
ಇವರು limited to state Mysuru district.
Hmm hmm
Mysuru ಡಿಸ್ಟಿಕ್ನಲ್ಲಿ ಏನು ನಡೀತೈತೆ ಬುದ್ಧಿ ನಾನು ಹೇಳೋನಿಲ್ಲ ನಿಮಗೆ, ಪ್ಲೀಸ್, you are ಭಾಳ ಬುದ್ಧಿವಂತರು ನೀವು.
ಹ್ಮ್ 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 ಹ್ಮ್
ಅಂದರೆ ಲಿಮಿಟೆಡ್ ಟು ಮೈಸೂರು ಡಿಸ್ಟಿಕ್ ಏನೇನು ನಡೆದೈತೆ, ಏನೇನು ನಡೀತೈತೆ, ಇದೆಲ್ಲ ನಮ್ಮ ಮೇಲೆ ಕಣ್ಮಡಗಿ.
ಹ್ಮ್ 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 ಹೌದು, ಇಡೀ ಸ್ಟೇಟ್ ಬೇಡ, ಅಟ್ಲೀಸ್ಟ್ ನಮ್ಮ ಅವ್ರ ಕ್ಷೇತ್ರ ಈಗಂದ್ರೆ ಆಗಿದ್ದು ಅವ್ರ ಕ್ಷೇತ್ರ ಇದು.
ಅವ್ರ ಕ್ಷೇತ್ರ ನೋಡಿ
ಯಾಕೆ ಅಂದ್ರೆ ಎಷ್ಟೋ ವರ್ಷಗಳ ಕಾಲ ಕೆಲಸ ಮಾಡಿದ್ದಾರೆ ಅವರು ಮೈಸೂರಲ್ಲಿ.
ಮಾಡೋರು, ಎಸ್
ಸೊ ಅಲ್ಲಿ ಏನ್ ನಡೀತಿದೆ ಅಂತ ಅವ್ರ ಗಮನಕ್ಕೆ ಬಂದೇ ಇರುತ್ತಲ್ವಾ.
ಬರಬೇಕು.
ಸೊ ಅದಕ್ಕೆ ಸಂಬಂಧಪಟ್ಟಂತೆ ಅವ್ರುಗಳು ಏನಿದೆ ಇಂಥದ್ನೆಲ್ಲ ಅವ್ರು ಎತ್ತಿಡಿಬೇಕು.
ಹಾಂ,
ಯಾಕೆಂದ್ರೆ ಇದು ಜನರಿಗೆ, ಸಾರ್ವಜನಿಕರಿಗೆ ಈ ರೀತಿ ವಿಚಾರಗಳನ್ನ ಮುಟ್ಟಿಸಿದ್ರೆ ಅವರೆಲ್ಲ ಇರ್ತಾರೆ, ಜನಗಳು ಅವ್ರಿಗೆ ನೋಡೋ ರೀತಿನೇ ಬದಲಾಗುತ್ತೆ ಅನ್ಸುತ್ತೆ ಅಲ್ವಾ?
ಎಸ್, ರೀತಿ ಬದಲ ಆಗ್ತದೆ. ನೀವು ಏನು ಹೇಳ್ತೀರಿ, ಅದು ಇಂಬ್ಯಾಲೆನ್ಸ್ ಮಾಡ್ಕೊಂಡು ನಿಮಗೆ ಏನು ಬೇಕು ಅದು ನೀವು ಎತ್ಕೊಂಡು. ಇಲ್ಲ ಅಲ್ಲ, ಇದು it is not the duty of a politician.
ತಪ್ಪೋ ಸರಿನೋ ಎಲ್ಲ ವಿಚಾರಗಳನ್ನ
ದೊಡ್ಡವ್ರು ಹೇಳ್ತಾವ್ರಲ್ಲ, ಪ್ರಧಾನಮಂತ್ರಿಯವರು, ನಾ ಖಾವುಂಗಾ ನಾ ಖಾನೆ ದೂಂಗಾ.
<laughs>
Please follow that principles.
ಹೌದು, ಯಾಕೆಂದ್ರೆ ಅವರದ್ದೇ ಪ್ರಧಾನಿಗಳು. ಸೊ
ಇಲ್ಲ ಅಲ್ಲ, ಪ್ರಧಾನಿಗಳು ಅವರು ನಮ್ಮ ಕಂಟ್ರಿಗೆ
ಅಲ್ಲಲ್ಲ, ಹೇಳಿದ್ದು ಅಂದ್ರೆ ಅವ್ರದೇ ಪಕ್ಷದ ಪ್ರಧಾನಿಗಳಲ್ವಾ? ಸೊ ಆದ್ರಿಂದ ಅದ್ರಲ್ಲೂ ತುಂಬಾ ಸಿನ್ಸಿಯರ್ ಆಗಿ ಪ್ರತಾಪ್ ಸಿಂಹ ಅವರು ಅವ್ರನ್ನ ಫಾಲೋ ಮಾಡ್ತಾರೆ. ಅದನ್ನ ನಾವೆಲ್ಲಾ ಕಡೆ ನೋಡಿರ್ತೀವಿ. ಸೊ ಸ್ವಲ್ಪ ಫಾಲೋ ಮಾಡಿದ್ರೆ ಜನಗಳವ್ರನ್ನ ನೋಡೋ ರೀತಿ ಬದಲಾಗುತ್ತೆ ಅಂತ ಹೇಳ್ತೀವಿ. ಸೊ ಇನ್ನೊಂದಷ್ಟು ವಿಚಾರಗಳಿದೆ ಅನ್ವರ್ ಮಾಪಡಿ ಬಗ್ಗೆ ಮಾತಾಡ್ತಾ ಹೋದ್ರೆ ಅದು ಮುಗಿಯದ ಕತೆ. ಯಾಕೆ ಅಂತ ಅಂದ್ರೆ ಅಷ್ಟು ವಿಚಾರಗಳನ್ನ ಜನರಿಗೆ ನಾವು ತಿಳಿಸ್ಬೇಕು. ಸೊ ಈ ಸಂಚಿಕೆಯಲ್ಲೂ ಒಂದಷ್ಟು ವಿಚಾರಗಳು ಜನರಿಗೆ ಗೊತ್ತಿಲ್ಲದಿರೋ ವಿಚಾರಗಳನ್ನ ಸ್ವತಃ ಅನ್ವರ್ ಮಾಪಡಿ ಅವ್ರನ್ನ ಮಾತಾಡಿಸಿ ಅವರು ವಿಚಾರಗಳನ್ನ ತಿಳ್ಕೊಂಡ್ ಬಂದು ಜನರಿಗೆ ಹೇಳ್ತಾ ಇದ್ದಾರೆ. ಅದು ವಿತ್ ಡಾಕ್ಯುಮೆಂಟ್ ಹೇಳ್ತಾ ಇರುವಂತದ್ದು.
ಡಾಕ್ಯುಮೆಂಟ್ಸ್
ಸೊ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಚಾರಗಳನ್ನ ನಾವು ತಿಳಿಸ್ತೀವಿ.
Yes madam.
So ಏನು ಸಂಚಿಕೆ 29ರಲ್ಲಿ ನಿಮಗ್ ಬೇಕಾದಂತ ಒಂದಷ್ಟು ಅಂಶಗಳನ್ನ ನಾವು ತಿಳಿಸಿದೀವಿ ಅಂತ ಹೇಳ್ತೀವಿ.
ಎಸ್.
ನೋಡ್ತಾ ಇರಿ ಈಡನ್ಸ್ ನ್ಯೂಸ್, ನಿಮ್ಮೊಂದಿಗೆ ನಾವಿದ್ದೇವೆ.